ಎಲ್ರಿಗೂ ನಮಸ್ಕಾರ, ನಮ್ಮ ಅಡುಗೆ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಶೇಷ ದಿಢೀರನೆ ಮಾಡೋ ಗರ್ಗರಿಯಾಗಿರೋ ಅಂಥ ಮಸಾಲೆ ದೋಸೆ ರೆಸಿಪಿ. ಮನೆಯಲ್ಲಿ ದೋಸೆ ಹಿಟ್ಟಿಲ್ಲದಾಗ ಈ ರೆಸಿಪಿನ ಟ್ರೈ ಮಾಡ್ಬೋದು. ಯಾವ ರೀತಿ ಮಾಡೋದು ಅಂತ ನೋಡೋಣ. ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಎಲ್ಲ ಪದಾರ್ಥಗಳನ್ನ ಡೈರೆಕ್ಟಾಗಿ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಮೀಡಿಯಮ್ ಸೈಜ್ ಗ್ಲಾಸಲ್ಲಿ, ಅಂದರೆ ತುಂಬಾ ಚಿಕ್ಕದು ಇಲ್ಲ ದೊಡ್ಡದು ಇಲ್ಲ, ಅದರಲ್ಲಿ ಒಂದು ಗ್ಲಾಸಷ್ಟು ಅಕ್ಕಿ ಹಿಟ್ಟು, ರೆಡಿಮೇಡ್ ಅಕ್ಕಿ ಹಿಟ್ಟು ಮನೇಲಿ ಬೀಸಿಟ್ಟಿರೋದು ಯಾವುದಾದ್ರೂ ಪರವಾಗಿಲ್ಲ. ಅದೇ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ಕಡಲೆ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, 1ರಿಂದ 2 ಚಮಚದಷ್ಟು ಎಣ್ಣೆ, ಹುಳಿ ಮೊಸರು 1ರಿಂದ 2 ಟೇಬಲ್ ಸ್ಪೂನಷ್ಟು, 1 ಗ್ಲಾಸಷ್ಟು ನೀರು. ದೋಸೆ ಹಿಟ್ಟು ಹದದಲ್ಲಿ ಇದನ್ನು ರುಬ್ಕೋಬೇಕು. ಮಿಕ್ಸಿ ಹಾಕ್ಕೊಳ್ಳೋಕೆ ಮುಂಚೆ ಎಲ್ಲ ಪದಾರ್ಥಗಳನ್ನ ಒಂದು ಸಲ ಈ ರೀತಿಯಾಗಿ ಚೆನ್ನಾಗಿ ಕಲಿಸ್ಕೊಂಬಿಡ್ಬೇಕು. ಕೆಳಗಡೆ ಹಿಟ್ಟಿರೋದ್ರಿಂದ ಮಿಕ್ಸಿ ಬ್ಲೇಡ್ ತಿರುಗಲಿಕ್ಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರವಾಗಿ ಮಿಕ್ಸಿಗೆ ಹಾಕ್ಕೊಳ್ಳೋಕೆ ಮುಂಚೆ ಚೆನ್ನಾಗಿ ಕಲಿಸ್ಕೊಂಬಿಟ್ರೆ ಒಳ್ಳೆಯದು. ಕಲಸಿದ್ದಾಗಿದೆ. ಎಲ್ಲ ಪದಾರ್ಥಗಳು ಚೆನ್ನಾಗಿ ಹೊಂದ್ಕೊಳ್ಳೋ ಥರ ರುಬ್ಕೋಬೇಕು. ರುಬ್ಬಿದ್ದಾಗಿದೆ. ದೊಡ್ಡದಾಗಿರೋ ಬಟ್ಲಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ತೋರಿಸ್ತಾ ಇರೋದು ಪರ್ಫೆಕ್ಟಾಗಿರೋ ಕನ್ಸಿಸ್ಟೆನ್ಸಿ. ದೋಸೆ ಮೆತ್ತಗೆ ಮೃದುವಾಗಿ ಸಾಫ್ಟಾಗಿ ಬರ್ಬೇಕನ್ನಂಗಿದ್ರೆ ಸ್ವಲ್ಪ ಈನೋ ಪೌಡರು ಅಥವಾ ಅಡುಗೆ ಸೋಡಾನ ಹಾಕ್ಕೋಬೋದು. ನಿಮಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಗೆ ಮಾಡ್ಕೊಳ್ಳಿ. ದೋಸೆ ಹೆಂಚನ್ನ ಮೊದಲೇ ಕಾಯಕ್ಕಿಟ್ಕೊಂಡಿದ್ದೆ. ದೋಸೆ ಹಾಕ್ಕೊಳ್ಳುವಾಗ ಲೋ ಫ್ಲೇಮ್ ಇರಲಿ. ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಅಥವಾ ಬೆಣ್ಣೆ ಹಾಕ್ಕೊಂಡ್ರು ಕೂಡ ಚೆನ್ನಾಗಿರುತ್ತೆ. ಬೆಣ್ಣೆ ದೋಸೆ ಥರ ಚೆನ್ನಾಗಿರುತ್ತೆ. ಇದು ಚಟ್ನಿ ಪುಡಿ. ನಾನು ರೆಡಿಮೇಡ್ ಚಟ್ನಿ ಪುಡಿನ ಉಪಯೋಗ ಮಾಡ್ತಾಯಿದ್ದೀನಿ. ಮಾರ್ಕೆಟಲ್ಲಿ ಬೇಕಾದಷ್ಟು ಬ್ರ್ಯಾಂಡ್ ಚಟ್ನಿ ಪುಡಿ ಸಿಗುತ್ತೆ, ಯಾವುದಾದ್ರೂ ತೊಗೋಬೋದು. ಕರ್ನಾಟಕ ಸ್ಟೈಲ್ ಚಟ್ನಿ ಪುಡಿ ತೊಗೊಂಡ್ರೆ ಒಳ್ಳೆಯದು. ಆಲೂಗಡ್ಡೆ ಪಲ್ಯ ಮಸಾಲೆ ದೋಸೆಗೆಲ್ಲ ಮಾಡ್ಕೊಳ್ತೀವಲ್ಲ, ಸಿಂಪಲ್ಲಾಗಿರೋ ಆಲೂಗಡ್ಡೆ ಪಲ್ಯ ಅದೇ. ಆ್ಯಕ್ಚುಲಿ ಇದು ಇವತ್ತು ಮಾಡಿದ್ದಲ್ಲ, ನಿನ್ನೆ ಮಾಡ್ಕೊಂಡಿದ್ದೆ ಆಲೂಗಡ್ಡೆ ಪಲ್ಯ ಪೂರಿಗೋಸ್ಕರ, ಉಳಿದಿತ್ತು. ಅದನ್ನೇ ಫ್ರಿಡ್ಜಲ್ಲಿಟ್ಟು ಇವಾಗ ಉಪಯೋಗ ಮಾಡ್ತಾಯಿದ್ದೀನಿ. ಈ ದೋಸೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಕಡಲೆ ಹಿಟ್ಟು ಅಕ್ಕಿ ಹಿಟ್ಟನ್ನ ಉಪಯೋಗ ಮಾಡಿರೋದ್ರಿಂದ ಟೇಸ್ಟಿಯಾಗಿ ಕೂಡ ಇರುತ್ತೆ. ಇದಾಗಿದೆ. ಟ್ರೈ ಮಾಡಿ ನೋಡಿ. ಮನೆಯಲ್ಲಿ ದೋಸೆ ಹಿಟ್ಟು ಇಲ್ಲದೇ ಇದ್ದಾಗ ಅಕ್ಕಿ ಹಿಟ್ಟು ಕಡಲೆ ಹಿಟ್ಟನ್ನ ಉಪಯೋಗ ಮಾಡಿರೋದ್ರಿಂದ ಹಿಟ್ಟನ್ನು ರೆಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. ರವೆನ ಉಪಯೋಗ ಮಾಡಿದ್ರೆ ಹಿಟ್ಟನ್ನ ಸುಮಾರು ಒಂದು 10ರಿಂದ 15 ನಿಮಿಷದವರೆಗೂ ರೆಸ್ಟ್ ಮಾಡಬೇಕಾಗುತ್ತೆ. ಆದರೆ ಈ ದೋಸೆ ರೆಸಿಪಿಯಲ್ಲಿ ಹಿಟ್ಟನ್ನ ರೆಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. ರುಬ್ಬಿದ ತಕ್ಷಣವೇ ದೋಸೆನ ಮಾಡ್ಕೋಬೋದು. ಟ್ರೈ ಮಾಡಿ. Thank you for watching. ಧನ್ಯವಾದಗಳು.